ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ಡೈನಾ ಕೂರ್ಗ್. ರಾಜ್ಯದ ಪ್ರಮುಖ ಸುದ್ದಿಯನ್ನ ನೋಡ್ತಾ ಹೋಗೋಣ ನಮ್ಮ ಕರ್ನಾಟಕದಲ್ಲಿ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಕೊಲೆ, ಆರೋಪಿಗಳ ಪತ್ತೆಗಾಗಿ 5 ವಿಶೇಷ ತಂಡ ರಚನೆ. ನಾಳೆ 6 ಗಂಟೆವರೆಗೂ ನಿಷೇಧಾಜ್ಞೆ ಜಾರಿ. ಕನ್ನಡದ ಬಗ್ಗೆ Kamal Haasan ವಿವಾದ. ಬೆಳಗಾವಿ, ಮೈಸೂರಿನಲ್ಲಿ ನಟನ ವಿರುದ್ಧ ಪ್ರೊಟೆಸ್ಟ್. ಸಿಎಂ ಸೇರಿ ವಿಪಕ್ಷ ನಾಯಕರಿಂದಲೂ ಆಕ್ರೋಶ. ಕಾಂಗ್ರೆಸ್ ಜೆಡಿಎಸ್ ಕಾರ್ಯಕರ್ತರ ಮಧ್ಯೆ ಕಿರಿಕ್. ಕೋಲಾರದಲ್ಲಿ ಮತಗಟ್ಟೆ ಬಳಿ ಹೈಡ್ರಾಮಾ. ಸಂಸದ ಮಲ್ಲೇಶ್ ಬಾಬು ಕಾರು ತೆಗೆಯುವಂತೆ ಆಗ್ರಹ. ಮೈಸೂರಿನ ಬೈಲಾಪುರದಲ್ಲಿ ರಸ್ತೆ ಅಪಘಾತ. ಮರಕ್ಕೆ ಕಾರು ಡಿಕ್ಕಿ, ಸ್ಥಳದಲ್ಲಿ ಇಬ್ಬರ ಸಾವು. ತುಮಕೂರಲ್ಲೂ ಬಸ್ ಡಿಕ್ಕಿಯಾಗಿ ಇಬ್ಬರು ಡೆತ್. ಪಾಪಿ ಪತಿಯಿಂದಲೇ ಪತ್ನಿಯ ಬರ್ಬರ ಹತ್ಯೆ. ಚಿಕ್ಕಮಗಳೂರಿನ ಕೈಮರ ಗ್ರಾಮದಲ್ಲಿ ಘಟನೆ. ಅವಿನಾಶ್ ಕೊಲೆ ಮಾಡಿ ಪರಾರಿಯಾದ ಆರೋಪಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಹಾಸ್ ಹತ್ಯೆ ಕೇಸ್ ಮಾಸುವ ಮುನ್ನವೇ ಮತ್ತೆ ರಕ್ತ ಹರಿದಿದೆ. ಜಿಲ್ಲೆಯಾದ್ಯಂತ ಬೂದಿ ಮುಚ್ಚಿದ ಕೆಂಡದಂತಾಗಿದ್ದು ನಗರದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ಬಂಟ್ವಾಳ ತಾಲೂಕಿನಲ್ಲಿ ಮುಸ್ಲಿಂ ಯುವಕ ಅಬ್ದುಲ್ ರಹೀಂ ಎಂಬಾತನ ಭೀಕರ ಕೊಲೆಯಾಗಿತ್ತು. ಇಂದು ಬಂಟ್ವಾಳದಲ್ಲಿ ಮೃತ ರಹೀಂ ಅಂತಿಮ ಯಾತ್ರೆ ನಡೆದಿದ್ದು ಸಾವಿರಾರು ಮುಸ್ಲಿಮರು ಭಾಗಿಯಾಗಿದ್ದರು. ಅಂತಿಮ ದರ್ಶನ ಮುಗಿಸಿದ ಬಳಿಕ ಸ್ಥಳೀಯ ಮಸೀದಿಯಲ್ಲಿ ಅಬ್ದುಲ್ ಅಂತ್ಯಕ್ರಿಯೆ ನೆರವೇರಿತು. ಅಬ್ದುಲ್ ರಹೀಂ ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 15 ಮಂದಿಯ ವಿರುದ್ಧ ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಗಾಯಗೊಂಡ ಕಲಂದರ್ ಶಫಿ ಮಾಹಿತಿಯ ಅನ್ವಯ ಹಾಗೂ ನಿಸಾರ್ ಎಂಬುವವರ ದೂರಿನಡಿ ದೀಪಕ್, ಸುಮಿತ್ ಸೇರಿ 15 ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹಲ್ಲೆಗೈದವರ ಪೈಕಿ ಇಬ್ಬರು ಪರಿಚಯಸ್ಥರು ಅಂತ ಕೂಡ ತಿಳಿದು ಬಂದಿದೆ. ಇನ್ನು ದೀಪಕ್ ಸೇರಿ ಮೂವರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ ಎನ್ನಲಾಗ್ತಿದೆ. ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಮರ್ಡರ್ ಬಳಿಕ ಇಡೀ ನಗರವೇ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಮಂಗಳೂರು ಹೊರವಲಯದ ಸೂರತ್ಕಲ್ನಲ್ಲಿ ಕಿಡಿಗೇಡಿಗಳು ಖಾಸಗಿ ಬಸ್ ಮೇಲೆ ಕಲ್ಲು ತೂರಿ ಎಸ್ಕೇಪ್ ಆಗಿದ್ದಾರೆ. ಇನ್ನು ಫರಂಗಿಪೇಟೆ ಹಾಗೆ ಬಿಸಿ ರೋಡ್ನಲ್ಲಿ ಮೆಡಿಕಲ್ ಶಾಪ್ ಬಿಟ್ಟು ಬಹುತೇಕ ಅಂಗಡಿಗಳನ್ನ ಕ್ಲೋಸ್ ಮಾಡಲಾಗಿದೆ.
ಸದ್ಯ ಮುಂಜಾಗ್ರತಾ ಕ್ರಮವಾಗಿ ಮಂಗಳೂರು ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿ ನಿಷೇಧಾಜ್ಞೆ ಜಾರಿ ಮಾಡಲಾಗಿದೆ. ಆರೋಪಿಗಳನ್ನು ಬಂಧಿಸುವಂತೆ ಮುಸ್ಲಿಮರು ಒತ್ತಾಯಿಸುತ್ತಿದ್ದಾರೆ. ಇಂದಿನಿಂದ ಮೇ 30ರ ಸಂಜೆ 6 ಗಂಟೆವರೆಗೂ ಮಂಗಳೂರು ಕಮಿಷನರೇಟ್ ಹಾಗೂ ಮಂಗಳೂರು ಪೊಲೀಸ್ ವ್ಯಾಪ್ತಿಯಡಿ ನಿಷೇಧಾಜ್ಞೆ ಜಾರಿಯಲ್ಲಿದೆ. ಅಲ್ಲದೆ ಹೆಚ್ಚುವರಿಯಾಗಿ ಉಡುಪಿ, ಚಿಕ್ಕಮಗಳೂರು, ಮೈಸೂರು, ಉತ್ತರ ಕನ್ನಡ ಜಿಲ್ಲೆಯ ಹೆಚ್ಚುವರಿ ಪೊಲೀಸ್ ಪಡೆ ತರಿಸಿಕೊಳ್ಳೋದಕ್ಕೆ ನಿರ್ಧರಿಸಲಾಗಿದೆ. ಆಯಾ ಕಠಿಣ ಸ್ಥಳಗಳ ಮೇಲೆ ಪೊಲೀಸ್ ಇಲಾಖೆ ಹದ್ದಿನ ಕಣ್ಣಿಟ್ಟಿದೆ.
ಎಂದು ನಿಂಗೆ ಬೇಡ ಹಂಗಂತ ರಾಜಕೀಯ ಬೇಡ, ಪಚ್ಚ ಬಾಯಿಂದ ಬರು ನಿಂಗೆ ನಾಯಕ ನಂಗ ಹಾಕ್ರ ಎಲ್ಲ ನಾಯಕ ಮನುಷ್ಯರು ನೀವು.
ನೀವು ಚೆಂದ ಕರೆಕ್ಟ್. ನಾವು ಅದೇ ಪೊಸಿಷನ್ ನಂಗಳ ಸಮುದಾಯಕ್ಕೆ ನಾವು ಫಸ್ಟ್ ಉಲ್ಲ ನಂಗೆ ನಂಗಳ ಸಮುದಾಯത്തെ ಬಿಟ್ಟು ನಂಗೆ ಏದು ಇಲ್ಲ.
ಅದೇ ನೀವು 100% ನಿಂಗಳ ಬಲಕ ನಾವು ಅಲ್ಲ ಚೆಲ್ಲಿಲ್ಲ.
ಏದುಕೊಂಡೆ ಸಮುದಾಯത്തെ ಬಿಟ್ಟು ನಂಗೆ ಏದು ಇಲ್ಲ.
ಈ ಬಲಕ ಉಂಡಲ್ಲಿ ಎಲ್ಲ ಈ ಬಲ
ಎಲ್ಲ ಪಾರ್ಟಿ ಗಿಟ್ಟೆಲ್ಲ ಪಿನ್ನೆ ಫಸ್ಟ್ ನಾ ಮುನಿಯಾಂಡು ನಾನು ಹಂಗ ಬಂದಪ್ಪ ನಾನು ಸ್ಟ್ರಾಂಗ್ ಐಟೆ ಬಲ್ಕರ್ದೆ ಅಂದ್ರೆ ಫಸ್ಟ್ ನಂಗೆ ನಂಗಳ ಸಮುದಾಯ ನೀ ಈ ಓಟು ಹೆಂಗನ ಪಟ್ಟಿ ಕೇಳ್ಕಡ ನಾಳೆ ಹೆಂಗನ ಪ್ರಾಬ್ಲಮ್ ಆಗುತ್ತು ನಾಳೆ ನಂಗಳ ಲೀಡರ್ ಮಾರು ಓಟು ಪಟ್ಟಿ ಕೇಳ್ಕೊಂಬತ್ತು ಅಡ್ಚಿ ಕಟ್ಟುವಾರ ಅಂದ್ರೆ ಇದೇ ಅಂದ್ರೆ ನಾಳೆ ಇಂದು ನಾ ಚೆಲ್ಲು ಹತ್ರನೇ ನಮಗೂ ನಂಗಳ ಸಮುದಾಯ ಪಕ್ಷ ಇಲ್ಲ. ಇದಕ್ಕೆ ಎಂದ್ರೆ ನಾನು
നല്ല വിഷയമല്ലേ?
1992 ಪಿನ್ನ ನಿಂಗ ದಕ್ಷಿಣ ಕನ್ನಡ ಜಿಲ್ಲೆದ ಚರಿತ್ರೆ ಇಟ್ಟು ನೋಕೊಂಡು ಊಟ ಮುಸ್ಲಿಮ್ಸ್ಗೆ ಎತ್ತರ ನೊಂಬಲಾಯ್ಡು, ಮುಸ್ಲಿಮ್ಸ್ಗೆ ಎತ್ತರ ಲಾಸ್ ಆಯ್ಡು, ಆರು ಹಬ್ಬ ಪಾವ ಮಕ್ಕ ಬಲಿಪಶು ಇಡಾರು ಆರು ಏ ನಾಯಕ ಮಾರು ಬಿಟ್ಟಿದ್ದಕ್ಕೆ ನಿಂದ್ರ. ஒரு ನಿಮಿಷ, ஒரு ನಿಮಿಷ, ஒரு ನಿಮಿಷ, ನಿಕ್ಕಿರು ಬಾವ, ನಿಕ್ಕಿರು ಬಾವ. ஒரு 25 ಲಾಖ ರೂಪಾಯಿ, 25 ಲಾಖ ರೂಪಾಯಿ ಪರಿಹಾರ ಕೊಟ್ಟ ಸತ್ಯಕ್ಕೆ ಆಯ್ತಾ? ಅದಲ್ಲ ನಂಗೆ ಕಾಂಗ್ರೆಸ್ ಪಕ್ಷಕ್ಕೆ ನಿಂಗೆ ಬೆಚ್ಚ ತಟ್ಪಡ್ರು, ನಿಂಗೆ ಬರಲ್ಲ ನಂಗಲ್ಲ ನಂಗಲ್ಲ ನಿಂಗೆ ಬೆಚ್ಚ ಪಾರ್ಟಿಗೆ ಬೆಚ್ಚ ತಟ್ಪಡ್ರು. DCM CM ಎಲ್ಲ ಬರ್ದುಡೆಗೆ ನಂಗ ಬಂಡ ಎಂದ ಮುಸ್ಲಿಮ್ಸ್ ಕಮ್ಯುನಿಟಿ ಎಂದ ಹೆಂಗಿತ್ತಾರೆ ಈ.
ಇನ್ನು ಮಂಗಳೂರಲ್ಲಿ ಮುಸ್ಲಿಂ ಯುವಕನ ಕೊಲೆ ವಿಚಾರವಾಗಿ ಸಚಿವ ಮಧು ಬಂಗಾರಪ್ಪ ರಿಯಾಕ್ಟ್ ಮಾಡಿದ್ದಾರೆ. ಪೊಲೀಸರು ಕೊಲೆ ನಡೆದಿರುವ ಬಗ್ಗೆ ತನಿಖೆ ಮಾಡ್ತಾರೆ, ಬೇರೆ ಆಂಗಲ್ನಲ್ಲಿ ಎಲ್ಲವನ್ನ ಯಾಕೆ ನೋಡ್ತೀರಾ, ಎಲ್ಲವನ್ನ ಎಲ್ಲದಕ್ಕೂ ಜೋಡಿಸಬಾರದು, ತಪ್ಪು ಮಾಡಿದವನ ಮೇಲೆ ಕ್ರಮ ಆಗತ್ತೆ ಅಂತ ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ಹೇಳಿದ್ರು. ಇನ್ನು ರಾಜ್ಯದಲ್ಲಿ ಅದರಲ್ಲೂ ಕೂಡ ಮುಖ್ಯವಾಗಿ ಮಂಗಳೂರಿನಲ್ಲಿ ಸುಹಾಸ್ ಕೊಲೆ ಅಥವಾ ಸುಹಾಸ್ ಹತ್ಯೆಯ ನಂತರದಲ್ಲಿ ಮತ್ತೆ ಇನ್ನೊಬ್ಬ ಯುವಕನ ಹತ್ಯೆ ಆಗಿರೋದು, ಅದು ಕೂಡ ಮುಸ್ಲಿಂ ಸಮುದಾಯಕ್ಕೆ ಸೇರಿರೋದು. ಅಂದ್ರೆ ಕಂಪ್ಲೀಟ್ ಆಗಿ ಇಂಟರ್ ಲಿಂಕ್ ಅನ್ನ ನೋಡ್ತಾ ಬರೋದಾದ್ರೆ ಒಮ್ಮೆ ಮುಸ್ಲಿಂ ಯುವಕನ ಕೊಲೆಯಾಗುತ್ತೆ, ಅದಾದ್ಮೇಲೆ ಹಿಂದೂ ಕಾರ್ಯಕರ್ತನ ಕೊಲೆಯಾಗುತ್ತೆ. ಈ ವಿಚಾರವನ್ನ ಒಂದೇ ಒಂದು ಜಾತಿಯ ಅಥವಾ ಒಂದೇ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಒಂದಕ್ಕೊಂದು ಇಂಟರ್ ಲಿಂಕ್ ಅನ್ನ ಕೊಡಬೇಡಿ, ಬೇರೆ ಬೇರೆ ಆಂಗಲ್ ನಲ್ಲಿ ಯಾಕೆ ಎಲ್ಲವನ್ನ ನೋಡ್ತೀರಾ, ತಪ್ಪು ಮಾಡಿದವರು ಯಾರೇ ಆಗಿದ್ರು ಕೂಡ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಮಧು ಬಂಗಾರಪ್ಪ ಅವರು ಸ್ಪಷ್ಟನೆಯನ್ನ ಕೊಟ್ಟಿರೋದು.
ಯಾಕಾಗಿದೆ ಅದು ತನಿಖೆ ಮಾಡ್ತಾರೆ, ನೋಡ್ತಾರೆ. ಯಾವುದೋ ಒಂದು ಕೊಲೆ ಆದ ತಕ್ಷಣ ಬರೀ ಇದಕ್ಕೆ ಜೋಡೋದು, ಮಂಗಳೂರಿನೇನು ಬಿರುದು ಕೊಟ್ಟುಬಿಟ್ಟಿದ್ದೀರ, ಯಾವುದೇ ಕೊಲೆ ಆದ್ರೂ ಅಲ್ಲಿ ಇದಕ್ಕೆ ಅಂತ ಹೇಳಿ ಅದೆಲ್ಲ ಬಿಡ್ಬೇಕದನ್ನ. ಯಾವ್ದಾದ್ರು ತಪ್ಪುಗಳಾದ್ರೆ ಅದಕ್ಕೆ ಶಿಕ್ಷೆ ಆಗ್ತಕ್ಕಂಥ ಕಾನೂನಿದೆ, ಆ ಆ್ಯಂಗಲಲ್ಲಿ ಮಾತ್ರ ನೋಡ್ಬೇಕಾಗತ್ತೆ. ನೀವು ಬೇರೆ ಆ್ಯಂಗಲಲ್ಲಿ ನೋಡಕ್ ಹೋದ್ರೆ ನೀವು ಮುಂದೆ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ. ಎಲ್ಲದಕ್ಕೂ ಕಾರಣ ಒಂದಿರ್ತದೆ. ಏನಾದ್ರು ತಪ್ಪುಗಳಾದಾಗ, ಆಕ್ಸಿಡೆಂಟ್ ಆದಾಗ ಇದೆಲ್ಲದೂ ಕೂಡ ಅದನ್ನ I don't think we should do the.
ಪ್ರತೀಕಾರದ ಕೊಲೆ ಅಂತ ಹೇಳ್ತಾರೆ. ಆಡಿಯೋ ಎಲ್ಲ ವೈರಲ್ ಆಗ್ತದೆ, ಪ್ರತೀಕಾರದ ಕೊಲೆ
ಅದು ನಿಮ್ಮ ಮಾಧ್ಯಮದಲ್ಲಿ ನೀವು ತೋರಿಸಿದಿರಿ
ಅಲ್ಲ, ಆಡಿಯೋ ವೈರಲ್ ಆಗ್ತದೆ.
ಅಲ್ಲ, ಆಡಿಯೋ ನಿಮ್ಮ ಮಾಧ್ಯಮದಲ್ಲಿ ತೋರಿಸಿದಿರಿ, ಅದು ಏನಾಗು ಹೋಗುಗಳು ನೀವು ನೋಡಿದ್ದೀರಾ? ಸುಮ್ಮನೆ ಇಲ್ಲದೆ ಇರೋದನ್ನ ಹಂಗೆ ಒಂದೇ ಸತಿ ಕೇಳ್ಬಿಟ್ರೆ, ಈಗ ನನಗೂ ಅಷ್ಟೇ, ನಾನು ಪೇಪರಲ್ಲಿ ನೋಡಿದ್ದದು, ಅವನು ಯಾವನ್ ಆಡಿಯೋ ಯಾವನ್ ಮಾಡಿದ್ದ ಏನೋ, ಶಿಕ್ಷೆ ಅನ್ನೋದಿರುತ್ತೆ, ಶಿಕ್ಷೆ ಕೊಡ್ಬೇಕು, ಅದು ನಿಜವಾಗ್ಲೂ ಪ್ರತೀಕಾರನೇ ಏನೋ. ಸೊ ಅದಕ್ಕೆ ಎಲ್ಲದನ್ನೂ ಅದಕ್ಕೂ ಜೋಡಿಸ್ಬಾರ್ದು, ಅದನ್ನ, ಅದು ಒಳ್ಳೇದಲ್ಲ ಅದು. ಓಕೆ, ಯಾಕಾಗಿದೆ ಅದು ತನಿಖೆ ಮಾಡ್ತಾರೆ, ನೋಡ್ತಾರೆ. ಯಾವುದೋ ಒಂದು ಕೊಲೆ ಆದ ತಕ್ಷಣ ಬರೀ ಇದಕ್ಕೆ ಜೋಡೋದು, ಮಂಗಳೂರಿನೇನು ಬಿರುದು ಕೊಟ್ಟುಬಿಟ್ಟಿದ್ದೀರ, ಯಾವುದೇ ಕೊಲೆ ಆದ್ರೂ ಅಲ್ಲಿ ಇದಕ್ಕೆ ಅಂತ ಹೇಳಿ ಅದೆಲ್ಲ ಬಿಡ್ಬೇಕು ಅದನ್ನ. ಯಾವ್ದಾದ್ರು ತಪ್ಪುಗಳಾದ್ರೆ ಅದಕ್ಕೆ ಶಿಕ್ಷೆ ಆಗ್ತಕ್ಕಂಥ ಕಾನೂನಿದೆ, ಆ ಆ್ಯಂಗಲಲ್ಲಿ ಮಾತ್ರ ನೋಡ್ಬೇಕಾಗತ್ತೆ. ನೀವು ಬೇರೆ ಆ್ಯಂಗಲಲ್ಲಿ ನೋಡಕ್ ಹೋದ್ರೆ ನೀವು ಮುಂದೆ ಹೆಜ್ಜೆ ಇಡೋದಕ್ಕೆ ಆಗೋದಿಲ್ಲ. ಎಲ್ಲದಕ್ಕೂ ಕಾರಣ ಒಂದಿರ್ತದೆ. ಏನಾದ್ರು ತಪ್ಪುಗಳಾದಾಗ, ಆಕ್ಸಿಡೆಂಟ್ ಆದಾಗ ಇದೆಲ್ಲದೂ ಕೂಡ ಅದನ್ನ I don't think we should do the.
ಪ್ರತೀಕಾರದ ಕೊಲೆ ಅಂತ ಹೇಳ್ತಾರೆ. ಆಡಿಯೋ ಎಲ್ಲ ವೈರಲ್ ಆಗ್ತದೆ, ಪ್ರತೀಕಾರದ ಕೊಲೆ
ಅದು ನಿಮ್ಮ ಮಾಧ್ಯಮದಲ್ಲಿ ನೀವು ತೋರಿಸಿದಿರಿ
ಅಲ್ಲ, ಆಡಿಯೋ ವೈರಲ್ ಆಗ್ತದೆ.
ಅಲ್ಲ, ಆಡಿಯೋ ನಿಮ್ಮ ಮಾಧ್ಯಮದಲ್ಲಿ ತೋರಿಸಿದಿರಿ, ಅದು ಏನಾಗು ಹೋಗುಗಳು ನೀವು ನೋಡಿದ್ದೀರಾ? ಸುಮ್ಮನೆ ಇಲ್ಲದೆ ಇರೋದನ್ನ ಹಂಗೆ ಒಂದೇ ಸತಿ ಕೇಳ್ಬಿಟ್ರೆ, ಈಗ ನನಗೂ ಅಷ್ಟೇ, ನಾನು ಪೇಪರಲ್ಲಿ ನೋಡಿದ್ದದು, ಅವನು ಯಾವನ್ ಆಡಿಯೋ ಯಾವನ್ ಮಾಡಿದ್ದ ಏನೋ, ಶಿಕ್ಷೆ ಅನ್ನೋದಿರುತ್ತೆ, ಶಿಕ್ಷೆ ಕೊಡ್ಬೇಕು, ಅದು ನಿಜವಾಗ್ಲೂ ಪ್ರತೀಕಾರನೇ ಏನೋ. ಸೊ ಅದಕ್ಕೆ ಎಲ್ಲದನ್ನೂ ಅದಕ್ಕೂ ಜೋಡಿಸ್ಬಾರ್ದು.
ಬಂಟ್ವಾಳದಲ್ಲಿ ಅಬ್ದುಲ್ ರಹಿಮಾನ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿದ್ದು, ದುಷ್ಕರ್ಮಿಗಳು ಕೊಲೆ ಮಾಡಿರುವುದು ನೋವಿನ ಸಂಗತಿ, ಸರಣಿ ಹತ್ಯೆ ಆಗ್ತಾ ಇರುವುದು ಜಿಲ್ಲೆ ಮತ್ತು ರಾಜ್ಯಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ. ಪೊಲೀಸರಿಗೆ ಪ್ರಾಥಮಿಕ ಸುಳಿವು ಸಿಕ್ಕಿದ್ದು ಶೀಘ್ರದಲ್ಲೇ ಕೊಲೆ ಆರೋಪಿಗಳನ್ನ ಬಂಧಿಸ್ತಾರೆ. ಮಂಗಳೂರಿನಲ್ಲಿ ಕೋಮುವಾದದ ಕೆಟ್ಟ ವಾತಾವರಣ ಸೃಷ್ಟಿಸಿದೆ, ಈ ಘಟನೆಗೆ ವೈಷಮ್ಯ ಸೇಡು ಕಾರಣ ಅನ್ನೋದು ಕೂಡ ತಿಳಿದು ಬಂದಿದೆ ಅಂತ ತಿಳಿಸಿದ್ರು.
ಇನ್ನು ಮುಖ್ಯವಾಗಿ ಕೆಲವೊಂದಷ್ಟು ವಾದ ಪ್ರತಿವಾದಕ್ಕೂ ಪ್ರತಿಯೊಂದು ಮಂಗಳೂರಿನ ಹತ್ಯೆಗಳು ಕೂಡ ಕಾರಣವಾಗುತ್ತೆ, ಕೆಲವೊಂದಷ್ಟು ಹೇಳಿಕೆಗಳು ಕೂಡ ಹರಿದು ಬರುತ್ತೆ. ಈಗ ದಿನೇಶ್ ಗುಂಡೂರಾವ್ ಹೇಳ್ತಾ ಇರೋದು ಕೂಡ ಈ ಹಿಂದೆ ಅಂದ್ರೆ ಈ ಹತ್ಯೆಯ ಹಿಂದೆ ಸೇಡಿದೆ, ಹಾಗಾಗಿ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸ್ತಾರೆ, ಆರೋಪಿಗಳನ್ನ ಕೂಡ ಬಂಧಿಸ್ತಾರೆ ಅಂತ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ 15 ಆರೋಪಿಗಳನ್ನ ಕೂಡ ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ, ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಮುಖ್ಯವಾಗಿ ಏನು ಅಬ್ದುಲ್ ರಹಿಮಾನ್ ಅವರಿಗೆ ತುಂಬಾ ಆಪ್ತರಿದ್ದಂತಹ ಇಬ್ರು ಕೂಡ ಅವರ ಹತ್ಯೆಯಲ್ಲಿ ಭಾಗಿಯಾಗಿದ್ರು ಅನ್ನೋದು ಕೂಡ ತನಿಖೆಯ ಮೂಲಕ ಗೊತ್ತಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಈ ದುಷ್ಕರ್ಮಿಗಳು ಮಾಡಿರ್ತಕ್ಕಂಥದ್ದು ಬಹಳ ನೋವಿನ ಸಂಗತಿ. ಯಾಕೆಂತ ಹೇಳಿದ್ರೆ ಇದು ಈ ತರ ಸರಣಿ ಹತ್ಯೆಗಳಾಗ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಆ ಜಿಲ್ಲೆಗೆ ಮತ್ತು ನಮ್ಮ ರಾಜ್ಯಕ್ಕೆ ಒಂದು ಕೆಟ್ಟ ಹೆಸರು. ಇದರಲ್ಲಿ ಒಬ್ಬ ಯುವಕ ಯಾರೋ ತೀರೋಗಿದ್ದಾನೆ, ಅಬ್ದುಲ್ ರಹೀಂ, ಮತ್ತು ಇನ್ನೊಬ್ಬನ ಮೇಲೆ, ಇಬ್ಬರ ಮೇಲೆ ಈ ದುಷ್ಕರ್ಮಿಗಳು ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಅದರಲ್ಲಿ ಒಬ್ಬ ತೀರೋಗಿದ್ದಾನೆ, ಇನ್ನೊಬ್ಬ ಆಸ್ಪತ್ರೆ ಚಿಕಿತ್ಸೆಯಲ್ಲಿದ್ದಾನೆ, ಆದ್ರೆ ಔಟ್ ಆಫ್ ಡೇಂಜರ್ ಅಂತ ಕೂಡ ನಮ್ಗೆ ವರದಿ ಇರ್ತಕ್ಕಂಥದ್ದು. ಪೊಲೀಸ್ ಅವ್ರಿಗೆ ಇದರ ಹಿಂದೆ ಯಾರಿದ್ದಾರೆ ಅಂತ ಕೂಡ ಕೆಲವು ಮಾಹಿತಿಗಳು ಕೂಡ ಗೊತ್ತಾಗಿದೆ. ಅದೆಲ್ಲ ಅವರು ಖಂಡಿತವಾಗಿಯೂ ಯಾರು ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವ್ರನ್ನ ಹಿಡಿದಾಕುವಂತ ಕೆಲಸ ಪೊಲೀಸರು ಮಾಡ್ತಾರೆ ಅಂತ ಕೂಡ ನಮ್ಗೆ ವಿಶ್ವಾಸ ಇದೆ. ಮತ್ತು ಈ ವೈಷಮ್ಯ ಏನಿದೆ ಮತ್ತು ಸೇಡಿನ ಒಂದು ವೈಷಮ್ಯ, ಅದು ಇದಕ್ಕೆ ಕಾರಣ ಅದೇ ಅಂತ ಕಂಡು ಬರ್ತಾ ಇದೆ. ಇದು ಏನಂತ ಹೇಳಿದ್ರೆ ಈ ಕೋಮುವಾದದ ಒಂದು ಕೆಟ್ಟ ವಾತಾವರಣ ಏನು ನಿರ್ಮಾಣ ಆಗ್ತದೆ ಮತ್ತು ನಿರ್ಮಾಣ ಆಗಿದೆ, ಅದರ ಒಂದು ಫಲಶ್ರುತಿ ಅಂತಾನೆ ಹೇಳ್ಬೋದು ಇದು.
ಕನ್ನಡದ ಬಗ್ಗೆ ತಮಿಳು ನಟ ಕಮಲ್ ಹಾಸನ್ ವಿವಾದಾತ್ಮಕವಾದಂತಹ ಹೇಳಿಕೆಯನ್ನ ಕೊಟ್ಟಿದ್ರು. ನಾನು ಕ್ಷಮೆಯನ್ನ ಕೇಳೋದಿಲ್ಲ, ನಾನು ಏನು ಹೇಳಿಕೆ ಕೊಟ್ಟಿದ್ದೀನಿ ನಾನು ಅದಕ್ಕೆ ಬದ್ಧ ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾನು ಪ್ರೀತಿಯಿಂದ ಆ ರೀತಿ ಹೇಳಿಕೆಯನ್ನ ಕೊಟ್ಟಿದ್ದೀನಿ ಅಷ್ಟೇ, ಈ ವಿಚಾರದ ಬಗ್ಗೆ ನಾನು ಇತಿಹಾಸಕಾರರಿಗೆ ಬಿಟ್ಟು ಬಿಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಇತಿಹಾಸಕಾರರು ನನಗೆ ಭಾಷೆಯ ಇತಿಹಾಸವನ್ನ ಕಲಿಸ್ಕೊಟ್ಟಿದ್ದಾರೆ, ರಾಜಕಾರಣಿಗಳು ನಾನು ಆ ಬಗ್ಗೆ ಮಾತನಾಡೋದಕ್ಕೆ ಅರ್ಹರಲ್ಲ, ಆ ವಿಚಾರದ ಬಗ್ಗೆ ಆಳವಾದ ಚರ್ಚೆ ಆಗ್ಲಿ ಅಂತ ಕಮಲ್ ಹಾಸನ್ ಅವರು ಹೇಳಿರೋದು. ಇದನ್ನೆಲ್ಲ ಇತಿಹಾಸಕಾರರು, ಭಾಷಾ ತಜ್ಞರಿಗೆ ಬಿಟ್ಬಿಡೋಣ. ಅಂದ್ರೆ ಈಗಾಗಲೇ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಪಟ್ಟಂತೆ ಮತ್ತೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನ್ ಮಾತನಾಡಿದ್ದಾರೆ ಒಮ್ಮೆ ನೋಡ್ಕೊಂಡ್ ಬರೋಣ ಬನ್ನಿ.
You are the best actor in film world. But why Mani Ratnam Sir avoid you in his film after Nayakan. Film lovers still remember your character Velunaikar. How do you feel about it?
So what is asking, like, I mean, even after this thing, Nayakan, it took a lot of time to work with Mani sir. Why Mani sir didn't work with you after Nayakan?
<laughs> That is something we don't know how it happened, and we are glad now at least that it happened now. ഇപ്പോഴെങ്കിലും നടന്നല്ലോ ഇത്. We have been friends, we've been always talking cinema, always planning cinema. It's not easy to come together, especially the heights that he has reached and the business that I am involved in. And so it makes it very difficult to get together, and the market should be conducive and kind <laughs> for us to get together. And it has happened now, and we are happy, and we can only apologize and say we'll see to it that it doesn't happen <laughs> again.
Kamal sir, to your left, my name is Hari from News 18 Kerala. Hi sir. Sir, two questions to you. One is, we are expecting a comedy film from you. As Joju sir said, if he directs a movie with you, he wants to make a comedy film. And on the audio launch in Chennai, sorry, Nasser sir made a statement saying that his friends also want to see a comedy venture from you. In my phone, I've just got a Panchatantra movie which plays 24/7. So we've seen so many action movies from you, partly from this time. When do we expect a comedy film like Tenali or Panchatantra? And my second question, sir, on an interview you said about Virumandi coming on the next year or something, any plannings or something like that?
What?
Virumandi.
Virumandi planning next year or something.
I'm sorry, like Virumandi in the sense, Marudhanayagam. I'm talking about Marudhanayagam. And on an interview you said might be next year there might be plannings about Marudhanayagam or anything like that.
I've been saying that for 20 years <laughs> now. I hope it doesn't become just lip service and it really happens. I said it with the hope that the technology has improved so much, it could be possible. അതാണ് നിങ്ങൾ പറഞ്ഞ പോലെ ആ കോമഡി ചിത്രം ചെയ്തില്ലെങ്കിൽ ഈ പിക്ചറിൽ ഷൂട്ട് ചെയ്യുന്ന പോലെ he will shoot arrows of love at me, <laughs> this man. എപ്പോ നോക്കിയാലും he says comedy എപ്പോഴാ, <laughs> even while acting in this film. So we will do it. We have to get a good script and we are working on it. I have a script. He knows about it. That's why he is pushing me towards it. Hopefully, we'll do it.
Next, please.
Now, I'll come back again to answer more <laughs> questions, but this time we are promoting Thug Life and you should please help us promote it.
Who's going next time? Guys, you're getting a golden chance to talk to a legend live in front of you.
ನಮ್ಮ ಕರ್ನಾಟಕದಲ್ಲಿ ಇನ್ನಷ್ಟು ಸುದ್ದಿ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾದ ಕಮಲ್. ಏನ್ರಿ ಕಮಲ್, ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ಯಾ?
அதுல தமிழிலிருந்து பிறந்ததுதான் உங்கள் பாஷையும்.
ಕನ್ನಡ ನಟನ ಎದುರು ಇದೆಂತ ಮಾತು?
இது அந்த ஊரில் இருக்கும் என் குடும்பம், அதனாலதான் அவர் இங்க வந்திருக்காரு.
ಥಗ್ ಲೈಫ್ ಚಿತ್ರಕ್ಕೆ ಕುತ್ತು, ಕನ್ನಡಿಗರನ್ನ ಕೆಣಕಿದ್ರೆ ಆಪತ್ತು. Kamal in trouble. Filmy Bazaar ವೀಕ್ಷಿಸಿ ಇಂದು ರಾತ್ರಿ 7:25ಕ್ಕೆ.
Welcome back. Kannada ಭಾಷೆಗೆ ತಮಿಳು ಟಚ್ ಕೊಟ್ಟಿದ್ದಕ್ಕೆ ನಟ ಕಮಲ್ ಹಾಸನ್ ವಿರುದ್ಧ ರಾಜ್ಯದ ಎಲ್ಲಾ ಕಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಿನ ಫಿಲ್ಮ್ ಚೇಂಬರ್ ಮುಂಭಾಗ ಕರವೇ ಪ್ರವೀಣ್ ಶೆಟ್ಟಿ ಬಣದಿಂದ ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿದ್ರು. ತಕ್ಷಣವೇ ನಟ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು, ಇಲ್ಲವಾದ್ರೆ ಥಗ್ ಲೈಫ್ ಸಿನಿಮಾ ಬ್ಯಾನ್ಗೆ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ತಮಿಳುನಾಡಲ್ಲಿ ಕಮಲ್ ಹಾಗೂ ಆತನ ಪಕ್ಷ ನೆಲಕಚ್ಚಿದೆ. ಓಲೈಕೆಗೆ ಕನ್ನಡದ ಬಗ್ಗೆ ಏನೇನೋ ಹೇಳಿದ್ದು ಸರಿಯಲ್ಲ ಅಂತ ಕಿಡಿಕಾರಿದ್ರು. ಕನ್ನಡಕ್ಕೆ ನಟ ಕಮಲ್ ಹಾಸನ್ ಅಪಮಾನ ವಿಚಾರವಾಗಿ ಕಮಲ್ ವಿರುದ್ಧ ಕರವೇ ನಾರಾಯಣಗೌಡ ತಿರುಗೇಟು ಕೊಟ್ಟಿದ್ದಾರೆ. ಕಮಲ್ ಹಾಸನ್ ನೀಡಿರುವ ಹೇಳಿಕೆ ಸಂಪೂರ್ಣ ಸುಳ್ಳು, ದುರುದ್ದೇಶಪೂರಿತ, ಕನ್ನಡಿಗರ ಭಾವನೆಗೆ ಧಕ್ಕೆ ಆಗಿದೆ ಅಂತ ಹೇಳಿದ್ರು. ಈ ಹೇಳಿಕೆ ಕಮಲ್ ಅಜ್ಞಾನವನ್ನ ಬಯಲುಗೊಳಿಸುತ್ತೆ. ಕನ್ನಡ ಮತ್ತು ತಮಿಳು ಭಾಷೆಗಳು ದ್ರಾವಿಡ ಭಾಷಾ ಕುಟುಂಬಕ್ಕೆ ಸೇರಿದ್ರು ಅವು ತಮ್ಮದೇ ಆದ ಸ್ವಾತಂತ್ರ್ಯ, ಇತಿಹಾಸ, ಸಾಹಿತ್ಯ, ಸಂಸ್ಕೃತಿಯನ್ನ ಹೊಂದಿದೆ. ಹೀಗಂತ ಫೇಸ್ಬುಕ್ ಮೂಲಕ ಕರವೇ ಅಧ್ಯಕ್ಷ ನಾರಾಯಣಗೌಡ ಆಕ್ರೋಶ ಹೊರಹಾಕಿದ್ರು. ಇನ್ನು ಬೆಳಗಾವಿಯಲ್ಲೂ ಕೂಡ ತಮಿಳು ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು. ನಗರದ ಐನಾಕ್ಸ್ ಚಿತ್ರಮಂದಿರದ ಬಳಿ ಕರವೇ ನಾರಾಯಣಗೌಡ ಬಣದಿಂದ ಪ್ರೊಟೆಸ್ಟ್ ಮಾಡಿದ್ರು. ಕೂಡಲೇ ಕಮಲ್ ಹಾಸನ್ ಕನ್ನಡಿಗರ ಹತ್ರ ಕ್ಷಮೆ ಕೇಳಬೇಕು ಅಂತ ಒತ್ತಾಯಿಸಿದ್ರು. ಈ ವೇಳೆ ಕಮಲ್ ಹಾಸನ್ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಆಕ್ರೋಶ ಹೊರಹಾಕಿದ್ರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಏನಾದ್ರ ಯಾರಾದ್ರೂ ಕೂಡ ಅದಕ್ಕೆ ವಿಚಾರವಾಗಿ ಕೋರ್ಟ್ ಹೋದ್ರು ಅಂತಂದ್ರ ಅದಕ್ಕೆ ಶಿಕ್ಷೆ ಒಳಗಾಗ್ತಾರೆ. ಹಾಗಾಗ್ಬಾರ್ದು. ಒಂದ್ ಸಣ್ಣ ಪಾಪ್ಕಾರ್ನ್ 100 ರೂಪಾಯಿ, ಒಂದ್ ನೀರಿನ ಬಾಟ್ಲಿಗೆ 50 ರೂಪಾಯಿ ತಗೊಳ್ಳುವಂತದ್ದು ಆಗ್ತಾ ಇದೆ.
ಮೈಸೂರಿನಲ್ಲೂ ಕಮಲ್ ಹಾಸನ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿದೆ. ನಗರದ ಹಳೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿ ಕಮಲ್ ಹಾಸನ್ ವಿರುದ್ಧ ಧಿಕ್ಕಾರ ಕೂಗಿದ್ರು. ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, ನಿಮ್ಮ ತಮಿಳು ಭಾಷೆಯಿಂದ ನಮ್ಮ ಕನ್ನಡ ಹುಟ್ಟಿಲ್ಲ, ಕೂಡಲೇ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು, ಇಲ್ಲದಿದ್ರೆ ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೋರಾಟಗಾರರು ಎಚ್ಚರಿಕೆ ನೀಡಿದರು.
ಕನ್ನಡ ಭಾಷೆಗೆ ಅವಮಾನ ಮಾಡಿರುವ ಕಮಲ್ ಹಾಸನ್ಗೆ. ತಮಿಳು ನಟ ಏನು ಕಮಲ್ ಹಾಸನ್ ನಿನ್ನೆ ಕಾರ್ಯಕ್ರಮವೊಂದರಲ್ಲಿ ಕನ್ನಡ ಭಾಷೆಯ ಬಗ್ಗೆ ಹಗುರವಾಗಿ ಮಾತಾಡಿರೋದನ್ನ ಖಂಡಿಸಿ ಎಂದು ಕನ್ನಡ ಪರ ಸಂಘಟನೆಗಳು ಕರ್ನಾಟಕ ಸೇನಾಪಡೆ ವತಿಯಿಂದ ಇದು ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ಮ ಕನ್ನಡಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ, 3-4 ಸಾವಿರ ವರ್ಷಗಳ ಇತಿಹಾಸ ಇದೆ. ಏನು ಸಂಸ್ಕೃತ ಬಿಟ್ಟರೆ ಬಹಳ ಪ್ರಾಚೀನ ಭಾಷೆಗಳಲ್ಲಿ ನಮ್ಮ ಕನ್ನಡ ಒಂದು. ಹಾಗೂ ಭಾಷೆಯ ಜ್ಞಾನವೇ ಇಲ್ಲದಂತ ಕಮಲ್ ಹಾಸನ್ ನಮ್ಮ ಕನ್ನಡವನ್ನ ತಮಿಳಿನಿಂದ ಹುಟ್ಟಿರೋದು ಅಂತ ಹೇಳಿರೋದು ನಿಜಕ್ಕೂ ಹಾಸ್ಯಾಸ್ಪದ ಸಂಗತಿ. ನಮ್ಮ ಕನ್ನಡ ಭಾಷೆಯಲ್ಲಿ 52 ಅಕ್ಷರಗಳಿದೆ, ಇದ್ರ ಜ್ಞಾನ ಇದೆಯಾ ಕಮಲ್ ಹಾಸನ್ಗೆ? ತಮಿಳಲ್ಲಿ ಇರೋದು ಬರೀ 18 ಅಕ್ಷರ.
ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿದ್ದು ಎಂದಿದ್ದ ನಟ ಕಮಲ್ ಹಾಸನ್ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಕೆಂಡಾಮಂಡಲರಾಗಿದ್ದಾರೆ. ಕನ್ನಡ ಭಾಷೆಗೆ ದೀರ್ಘಕಾಲದ ಇತಿಹಾಸವೇ ಇದೆ, ಪಾಪ ಕಮಲ್ ಹಾಸನ್ಗೆ ಕನ್ನಡ ಭಾಷೆಯ ಇತಿಹಾಸ ಗೊತ್ತಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ.
ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ. ಕನ್ನಡ ಭಾಷೆಗೆ ಬಹಳ ದೀರ್ಘಕಾಲದ ಇತಿಹಾಸ ಇದೆ, ಪಾಪ ಅವ್ರಿಗೆ ಗೊತ್ತಿಲ್ಲ.
ಕನ್ನಡದ ಬಗ್ಗೆ ನಟ ಕಮಲ್ ಹಾಸನ್ ಹೇಳಿಕೆ ವಿಚಾರವಾಗಿ ಮಾಜಿ ಸಿಎಂ ಯಡಿಯೂರಪ್ಪ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಈಗಾಗಲೇ ನಾನು ಕಮಲ್ ಹಾಸನ್ಗೆ ಹೇಳಿಕೆಯನ್ನ ಖಂಡಿಸಿದ್ದೇನೆ. ನಟ ಕಮಲ್ ಹಾಸನ್ ಈ ರೀತಿಯ ಹೇಳಿಕೆ ನೀಡಿದ್ದು ಸರಿಯಲ್ಲ, ಕೂಡಲೇ ಕನ್ನಡಿಗರ ಹತ್ರ ಕ್ಷಮೆ ಕೇಳಬೇಕು ಅಂತ ಬಿಎಸ್ ಯಡಿಯೂರಪ್ಪ ಅವರು ಕೂಡ ಆಗ್ರಹಿಸಿದ್ದಾರೆ.
ಆ ರೀತಿ ಹೇಳಿಕೆ ಕೊಡೋದು ಶೋಭೆ ತರುವಂಥದ್ದಲ್ಲ ಅಂತ ಹೇಳಿ.
ಇದೇ ಕಲಾವಿದ ಕಮಲ್ ಹಾಸನ್ ಅವರು ತಮಿಳಿನಿಂದ ಕನ್ನಡ ಹುಟ್ಟಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ.
ಆ ಥರ ಯಾವುದೇ ರೀತಿ ಹೇಳಿಕೆಗಳನ್ನ ಕೊಡಬಾರ್ದು, ಅದನ್ನ ಎಲ್ಲರೂ ಖಂಡಿಸಿದ್ದಾರೆ ಈಗಾಗಲೇ. ನಾನು ಸಹ ಆ ರೀತಿ ಹೇಳಿಕೆ ಕೊಡೋದು ಶೋಭೆ ತರುವಂಥದ್ದಲ್ಲ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಲ್ಲ, ಇದೇ ನಟ ಈ ತರ ಮಾತಾಡ್ಬೋದು ಅದು ಭಾಷೆ ಬಗ್ಗೆ.
ಸರಿಯಲ್ಲ ಅಂತ ಹೇಳಿದೆ ನಾನು.
ಇದೇ ಕಲಾವಿದ.
ಕಮಲ್ ಹಾಸನ್ ಹೇಳಿಕೆಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೌಂಟರ್ ಕೊಟ್ಟಿದ್ದಾರೆ. ಕಮಲ್ ಹಾಸನ್ ತಲೆ ತಿರುಕ, ಹುಚ್ಚ, ನಗರ ನಕ್ಸಲ್ ರೀತಿ. ಕನ್ನಡ ಸಿನಿಮಾದಲ್ಲಿ ಅವನಿಗೆ ಸಾಕಷ್ಟು ಅವಕಾಶ ಕೊಟ್ಟಿದ್ದಾರೆ. ನಿರ್ಮಾಪಕರ ಋಣವನ್ನ ತೀರಿಸುವ ಕೆಲಸ ಮಾಡಬೇಕಾಗಿತ್ತು, ಆದ್ರೆ ದ್ರೋಹ ಮಾಡಿದ್ದಾನೆ. ಇನ್ಮುಂದೆ ಕಮಲ್ ಹಾಸನ್ ಎಲ್ಲಾ ಸಿನಿಮಾಗಳಿಗೆ ಬಹಿಷ್ಕಾರ ಹಾಕಬೇಕು ಅಂತ ಆರ್ ಅಶೋಕ್ ವಾಗ್ದಾಳಿ ನಡೆಸಿದ್ರು.
ಅದನ್ನ ಬಿಟ್ಟು ಕನ್ನಡನ ಅವಹೇಳನ ಮಾಡುವಂಥದ್ದು, ಕನ್ನಡ ಪ್ರಾಚೀನ ಭಾಷೆನೇ ಅಲ್ಲ, ಈ ತರದೆಲ್ಲ ನುಡಿಮುತ್ತುಗಳನ್ನ ಹೇಳಿರೋದು ನೋಡಿದ್ರೆ ಅವನೊಬ್ಬ ನಗರ ನಕ್ಸಲ್ ತರನೇ. ನಗರ ಅವನು ಅದೇ ತರದವನೇ, ಹುಚ್ಚುಚ್ಚ ಮಾತಾಡ್ತಾನೆ. ಪಾರ್ಟಿ ಮಾಡ್ದ, ಪಾರ್ಟಿ ಮುಳುಗೋಯ್ತು ಅವ್ರಿಗೆ.
ನಮ್ಮ ಕನ್ನಡ ನಮ್ಮ ಬ್ಲಡ್ ಕನ್ನಡ, ನಮ್ಮ ಭಾಷೆ ಕನ್ನಡದ ಬಗ್ಗೆ ನಮಗೆ ಗೌರವ ಇದೆ. ಅವರು ಯಾವ ಕಂಟೆಂಟ್ನಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಜರ್ಮನ್ ಭಾಷೆಯಲ್ಲಿ ಸಂಸ್ಕೃತ ಪದಗಳಿವೆ, ಯಾವ ರೀತಿ ಯಾಕೆ ಹೋಲಿಕೆ ಮಾಡಿದ್ದಾರೆ ಗೊತ್ತಿಲ್ಲ ಅಂತ ಶಿವಮೊಗ್ಗದಲ್ಲಿ ಸಚಿವ ಮಧು ಬಂಗಾರಪ್ಪ ಕಿಡಿಕಾರಿದ್ರು.
ನಾನದು ಪೇಪರಲ್ಲಿ ನೋಡಿದೆ. ಅವ್ರು ಹೇಳ್ತಾರೆ ಯಾವ ವಿಚಾರದ ಮೇಲೆ ಹೇಳಿದ್ರು ಏನೋ ಗೊತ್ತಿಲ್ಲ. ನಾವು ನಮ್ಮ ಕನ್ನಡದ ಭಾಷೆ ಬಗ್ಗೆ ನಮಗೆ ಗೌರವ ಇರ್ತದೆ, ಬೇರೆಯವ್ರ ಬಗ್ಗೆ ಹೇಳಿ ನಾವು ಅದನ್ನ ತಿಳ್ಕೊಳ್ತಕ್ಕಂಥದ್ದು ಅವಶ್ಯಕತೆ ನಮಗೇನಿಲ್ಲ ಅಂತ ಹೇಳಿ ಭಾವಿಸ್ತೀನಿ.
ನಟ ಕಮಲ್ ಹೇಳಿಕೆಗೆ ಸಚಿವ ಎಂಬಿ ಪಾಟೀಲ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಕನ್ನಡ ಭಾಷೆ ಬಗ್ಗೆ ಕಮಲ್ ಸಂಶೋಧನೆ ಮಾಡಿದ್ರಂತ, ಕನ್ನಡ ಹುಟ್ಟಿದ್ದು ಹೇಗೆ ಎಂದು ಮೊದಲು ತಿಳ್ಕೊಳ್ಬೇಕು. ಚಾಲುಕ್ಯ, ಹೊಯ್ಸಳ, ಬಸವಾದಿ ಶರಣರು ಆ ಕಾಲದಲ್ಲಿ ಯಾವ ರೀತಿ ಚಳುವಳಿ ಆಯಿತು ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ. ಕಮಲ್ ಹಾಸನ್ ಅವರಿಗೆ ತಪ್ಪು ಗ್ರಹಿಕೆ ಇರಬೇಕು, ಅತಿ ಬುದ್ಧಿವಂತಿಕೆ ಆದ್ರೆ ಹೀಗೆ ಆಗತ್ತೆ ಅಂತ ಸಚಿವ ಎಂಬಿ ಪಾಟೀಲ್ ಕೌಂಟರ್ ಕೊಟ್ರು. ನಮ್ಮ ಕರ್ನಾಟಕದಲ್ಲಿ ಮತ್ತೊಂದು ಸ್ಮಾಲ್ ಬ್ರೇಕ್.
ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾದ ಕಮಲ್. ಏನ್ರಿ ಕಮಲ್, ತಮಿಳಿನಿಂದ ಕನ್ನಡ ಭಾಷೆ ಹುಟ್ಟಿದ್ಯಾ?
அதுல தமிழிலிருந்து பிறந்ததுதான் உங்கள் பாஷையும்.
ಕನ್ನಡ ನಟನ ಎದುರು ಇದೆಂತ ಮಾತು?
இது அந்த ஊரில் இருக்கும் என் குடும்பம், அதனாலதான் அவர் இங்க வந்திருக்காரு.
ಥಗ್ ಲೈಫ್ ಚಿತ್ರಕ್ಕೆ ಕುತ್ತು, ಕನ್ನಡಿಗರನ್ನ ಕೆಣಕಿದ್ರೆ ಆಪತ್ತು. Kamal in trouble. Filmy Bazaar ವೀಕ್ಷಿಸಿ ಇಂದು ರಾತ್ರಿ 7:25ಕ್ಕೆ.
Welcome back. ಕೋಲಾರದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಮತಗಟ್ಟೆ ಬಳಿ ಗಲಾಟೆ ನಡೆದಿದೆ. ಚುನಾವಣೆ ನಡೀತಾ ಇದ್ದ ವೇಳೆ ಕೆಲ ಕಾಂಗ್ರೆಸ್ ಮುಖಂಡರು ಮತಗಟ್ಟೆ ಬಳಿ ಹೋಗಿದ್ರು. ಹೀಗಾಗಿ ಮತಗಟ್ಟೆ ಬಳಿ ಹೋಗಿದ್ದನ್ನ ಜೆಡಿಎಸ್ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ರು. ಈ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮೈತ್ರಿ ನಾಯಕರ ನಡುವೆ ಮಾತಿನ ಚಕಮಕಿ ನಡೆದು ತಳ್ಳಾಟ ನೂಕಾಟ ಶುರುವಾಗಿದೆ. ಅಲ್ಲದೆ ಮತಗಟ್ಟೆ ಬಳಿ ನಿಲ್ಲಿಸಿದಂತಹ ಸಂಸದ ಮಲ್ಲೇಶ್ ಬಾಬು ಕಾರು ತೆಗೆಯುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ಆಗ್ರಹಿಸಿದ್ರು. ಇನ್ನು ಚುನಾವಣೆಯ ಮತಗಟ್ಟೆ ಬಳಿ ಕೆಲಕಾಲ ಬಿಗುವಿನ ವಾತಾವರಣವೇ ಸೃಷ್ಟಿಯಾಗಿತ್ತು.
ಮರಕ್ಕೆ ಓಮಿನಿ ಕಾರು ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸ್ಥಳದಲ್ಲಿ ಮೃತಪಟ್ಟಿರುವ ಘಟನೆ ಮೈಸೂರು ಜಿಲ್ಲೆಯ ಬೈಲಾಪುರ ಗ್ರಾಮದಲ್ಲಿ ನಡೆದಿದೆ. ಖಲೀಂ ರೆಹಮಾನ್, ಶೇಖ್ ಅಬ್ದುಲ್ ಖಾದರ್ ಮೃತ ದುರ್ದೈವಿಗಳು. ಕಾರಿನಲ್ಲಿದ್ದ ಮತ್ತೋರ್ವ ಶೇಖ್ ಮುನೀರ್ ಅಹಮದ್ಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಮೃತರು ಹಾಸನದ ಲಕ್ಷ್ಮೀಪುರಂ ಬಡಾವಣೆಯ ನಿವಾಸಿಗಳು ಅಂತ ತಿಳಿದು ಬಂದಿದೆ. ಇನ್ನು ಚಾಲಕನ ನಿಯಂತ್ರಣ ತಪ್ಪಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಅಪಘಾತ ಸಂಭವಿಸಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಸ್ಗೆ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರರಿಬ್ಬರು ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ. ಈ ಘಟನೆ ತುಮಕೂರು ಜಿಲ್ಲೆಯ ಮತ್ತಿಹಳ್ಳಿ ಗ್ರಾಮದಲ್ಲಿ ನಡೆದಿರುವುದು. ಅಯ್ಯನಬಾವಿ ನಿವಾಸಿ ಉಮೇಶ್, ರಜನಿಕಾಂತ್ ಮೃತ ದುರ್ದೈವಿಗಳು. ವೇಗವಾಗಿ ಹೋಗ್ತಿದ್ದ ಬೈಕ್ ಸವಾರರ ಎದುರಿಗೆ ಬಂದ ಬಸ್ಗೆ ಗುದ್ದಿದ್ದಾರೆ. ಡಿಕ್ಕಿ ಹೊಡೆದ ರಭಸಕ್ಕೆ ಬೈಕ್ ಸವಾರರಿಬ್ಬರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮತ್ತೊಂದೆಡೆ ರಸ್ತೆ ಕಾಮಗಾರಿ ನಡೀತಾ ಇರುವುದರಿಂದ ಅಪಘಾತ ನಡೆದಿದೆ ಎಂಬ ಶಂಕೆ ಕೂಡ ವ್ಯಕ್ತವಾಗ್ತಿದೆ. ಘಟನಾ ಸಂಬಂಧ ಹೊನ್ನಾವಳಿ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಂತೆ ಪ್ರಕರಣ ದಾಖಲಾಗಿದೆ. ಪಾಪಿ ಪತಿಯೇ ಪತ್ನಿಯನ್ನ ಚಾಕುವಿನಿಂದ ಚುಚ್ಚಿ ಬರ್ಬರವಾಗಿ ಹತ್ಯೆ ಮಾಡಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಕೈಮರ ಗ್ರಾಮದಲ್ಲಿ ನಡೆದಿದೆ. ಪತಿ ಅವಿನಾಶ್ ಪತ್ನಿ ಕೀರ್ತಿಯನ್ನ ಭೀಕರವಾಗಿ ಕೊಲೆ ಮಾಡಿ ಪರಾರಿಯಾಗಿದ್ದಾನೆ. ಸದ್ಯ ಕೀರ್ತಿ ಮೃತದೇಹವನ್ನ ಸರ್ಕಾರಿ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಇನ್ನು ಹತ್ಯೆಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ.
ಹೋಗಿ ಮಾತಾಡೋಷ್ಟ್ರೊಳಗೆ ಈ ತರ ಮಾಡಿದ್ದಾರೆ.
28 ದಿವಸದಲ್ಲಿ ಕತ್ತಿ ತಗೊಂಡಿದ್ದಾನೆ. ನಮ್ಮ ಮನೆಗೆ ಬರ್ತಾ ಹೋಗ್ತಾ ಇದ್ರು, ನಮ್ಮ ಮನೇಲಿ ಉಳಿತಾ ಇರ್ಲಿಲ್ಲ. ಬೆಳಗ್ಗೆ ಬಂದು ಊಟ ಮಾಡ್ತಿದ್ರು.
10 ಜಾಗದಲ್ಲಿ ಚುಚ್ಚಿದ್ದಾನೆ ಸರ್, 10 ಜಾಗದಲ್ಲಿ ಚುಚ್ಚಿದ್ದಾನೆ ಅವನು.
ನಾನು ಅನ್ಕೊಂಡೆ, ನನ್ನ ಗಂಡ ಹೋಗ್ತಾ ಇದ್ದಾನೆ, ನಾನು ಸಂಜೆ ಬಂದು ಮಾತಾಡ್ತೀವಿ ಹೋಗಿ ಅಂತ ಹೇಳಿ ಹೋಗಿ 5 ನಿಮಿಷ ಆಯ್ತು.
ಅವರೆಲ್ಲ ಸೇರಿದಾಗ
ಅವ್ರ ಫ್ಯಾಮಿಲಿನೇ ಸೇರಿ ಚುಚ್ಚಿರೋ ಸರ್, ಅದು ಒಬ್ರು.
ನೋಡಿ ಓಡ್ ಬಂದು ಬಿಸ್ಲಾಕ.
ವರನ ತಾಯಿ ಕುರುಡು ಎಂದು ತಿಳಿದು ಭಾವಿ ಸೊಸೆಯೊಬ್ಳು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಚಿಕ್ಕೋಡಿ ತಾಲೂಕಿನ ನವಲಿಹಾಳ ಗ್ರಾಮದಲ್ಲಿ ನಡೆದಿದೆ. ಶ್ರುತಿ ಶಂಕರ ಬುರಾಡ್ ಆತ್ಮಹತ್ಯೆ ಮಾಡಿಕೊಂಡ ಯುವತಿ ಬೆಳಗಾವಿಯ ಹುಡುಗನೊಂದಿಗೆ ಶ್ರುತಿ ಮದುವೆ ನಿಶ್ಚಯವಾಗಿತ್ತು. ಆದ್ರೆ ಅತ್ತೆ ಕುರುಡು ಎಂದು ತಿಳಿದಿದ್ದು ಮನನೊಂದು ಅರಿಶಿಣ ಶಾಸ್ತ್ರದ ದಿನವೇ ಸೂಸೈಡ್ ಮಾಡಿಕೊಂಡಿದ್ದಾಳೆ. ಸ್ಥಳಕ್ಕೆ ಖಡಕಲಾಟ ಪೊಲೀಸರು ಭೇಟಿ ನೀಡಿ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಹಿಂದೂ ಯುವಕನ ಮೇಲೆ ಅನ್ಯ ಕೋಮಿನ ಯುವಕರು ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ. ಹಿಂದೂ ಯುವಕ ನಾಗರಾಜ್ ಮೇಲೆ ಅನ್ಯ ಕೋಮಿನ ಪುಂಡರು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಸದ್ಯ ಗಾಯಾಳುಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಿದೆ. ಯುವಕರು ರೇಗಿಸಿದನ್ನ ಪ್ರಶ್ನಿಸಿ ನಾಗರಾಜ್ ಬುದ್ಧಿ ಹೇಳೋದಕ್ಕೆ ಅಂತ ಹೋಗಿದ್ದ. ಈ ವೇಳೆ ಅನ್ಯ ಕೋಮಿನ ಯುವಕರು ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿದ್ದಾರೆ. ನಗರದ ಬಾಪೂಜಿ ನಗರ ಮುಖ್ಯ ರಸ್ತೆಯಲ್ಲಿ ನಿನ್ನೆ ಈ ಘಟನೆ ನಡೆದಿದೆ.
ಮಹಿಳಾ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಲಾಗಿದೆ. ಜಾತಿ ನಿಂದನೆ ಹಾಗೂ ವಂಚನೆ ಕೇಸಡಿ ಇಬ್ಬರ ಕಾನ್ಸ್ಟೇಬಲ್ಗಳನ್ನ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಈ ಘಟನೆ ತುಮಕೂರು ಜಿಲ್ಲೆಯ ಅಮೃತೂರು ಪೊಲೀಸ್ ಠಾಣೆಯಲ್ಲಿ ಕಾನ್ಸ್ಟೇಬಲ್ ಬಿರಾದರ್ ಮತ್ತು ನಾಗಭೂಷಣ್ಣನ್ನ ಅಮಾನತು ಮಾಡಲಾಗಿದೆ. ಕಾನ್ಸ್ಟೇಬಲ್ ಬಿರಾದರ್ ಮಹಿಳಾ ಸಿಬ್ಬಂದಿಗೆ ಮದುವೆಯಾಗೋದಾಗಿ ಭರವಸೆ ನೀಡಿದ್ರು. ಆದರೆ ಕೆಲ ದಿನಗಳ ಬಳಿಕ ಬೇರೊಂದು ಯುವತಿ ಜೊತೆಗೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು ಎನ್ನಲಾಗ್ತಿದೆ. ಈ ಮಧ್ಯೆ ಮತ್ತೊಬ್ಬ ಕಾನ್ಸ್ಟೇಬಲ್ ನಾಗಭೂಷಣ್ ಮೊದಲಿಗೆ ನ್ಯಾಯ ಕೊಡಿಸೋದಾಗಿ ಹೇಳಿದ್ದಾನೆ. ಬಳಿಕ ಇಬ್ಬರು ಕಾನ್ಸ್ಟೇಬಲ್ಗಳು ಸೇರಿ ಮಹಿಳಾ ಸಿಬ್ಬಂದಿ ಮೇಲೆಯೇ ದರ್ಪ ತೋರಿಸಿದ್ದಾರೆ. ಇನ್ನು ಪ್ರಕರಣ ದಾಖಲಾಗ್ತಾ ಇದ್ದಂತೆ ಇಬ್ಬರು ಆರೋಪಿಗಳು ಪರಾರಿಯಾಗಿದ್ದಾರೆ. ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನ ಹಂಗಳಪುರ ಗ್ರಾಮದಲ್ಲಿ ಚಿರತೆಯೊಂದು ಸೆರೆಯಾಗಿದೆ. ಗಂಗಪ್ಪ ಎಂಬುವವರ ಜಮೀನಿನ ಪಂಪ್ಸೆಟ್ ಮನೆಯಲ್ಲಿ ಚಿರತೆ ಅಡಗಿ ಕುಳಿತುಕೊಂಡಿತ್ತು. ರೈತ ಮೋಟಾರ್ ಆನ್ ಮಾಡೋದಕ್ಕೆ ಹೋದಾಗ ಚಿರತೆಯನ್ನ ನೋಡಿ ತಕ್ಷಣ ಬಾಗಿಲು ಮುಚ್ಚಿಕೊಂಡು ಹೊರಬಂದಿದ್ದ. ಬಳಿಕ ಅರಣ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದ. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಅರಣ್ಯ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಚಿರತೆಯನ್ನ ಸೆರೆ ಹಿಡಿದಿದ್ದಾರೆ. ಇದಾಗಿತ್ತು ನಮ್ಮ ಕರ್ನಾಟಕದ ಪ್ರಮುಖ ಸುದ್ದಿ. ನೋಡ್ತಾರಿ Ashwaveega News. ಇದು ಸತ್ಯ.